Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನ 12 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲರೂ ಮಂಡೇ ವ್ಲಾಗ್ ಏನಕ್ಕೆ ಲೇಟು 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 ಅಂತಿದ್ರಿ, because ನಾನು ಇತ್ತೀಚೆಗೆ ತುಂಬ ಬೇಗ ಆಗ್ತಾಯಿದ್ದೆ ವೀಡಿಯೋಸ್ನ. ಇವತ್ತು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಮಾಡಿ, ಪೂಜೆ ಮಾಡಿ, ಟಿಫನ್ ಮಾಡೋಷ್ಟರಲ್ಲಿ ಲೇಟ್ ಆಗೋಯ್ತು. ಅದಕ್ಕೆ I think 11:30ಗೆ ಏನೋ ಹಾಕಿದೆ ಮಂಡೇ ವ್ಲಾಗು. ಆವಾಗ ಎಲ್ಲರೂ ಅದೇ ಕೇಳ್ತಾಯಿದ್ರಿ, ನಾನು ಆನ್ಸರ್ ಮಾಡಿದೆ ಅಲ್ಲೇ. ಆ್ಯಂಡ್ ಇನ್ನೊಂದು, ಅಪ್ಪುಗೆ ಗೋಲ್ಡ್ ಚೈನ್ ಕೇಳ್ತಾ ಇದ್ದಾನೆ, ಕೊಡಿಸಿ ಅಂದ್ರಿ. ಇರೋದೆಲ್ಲ ಅವನಿಗೆ ಅಲ್ವಾ, ನಾವೇನೇನು ಮಾಡಿದ್ದೀವಿ ಎಲ್ಲ ಅವನಿಗೇನೆ. ಸೊ ಇನ್ನೊಂದು ಹೆಣ್ಮಗು ಆಗ್ಬಿಟ್ರಂತೂ ಸೊ ಫುಲ್ ಖುಷಿ, ಫುಲ್ ಕನ್ಫರ್ಮ್ ಆಗ್ಬಿಡುತ್ತೆ ಎಲ್ಲ ಅವನಿಗೇನೆ ಅಂತ. ಗಂಡಾದರೆ ಡಿವೈಡ್ ಆಗುತ್ತೆ, ಹೆಣ್ಣಾದರೆ ಎಲ್ಲ ಅವನಿಗೇನೆ ಅಲ್ವಾ. ಇವಾಗ ಗೋಲ್ಡ್ ಚೈನ್ಗಳಾಗಿರ್ಬೋದು, ಅವ್ರ ಪಪ್ಪಂದು ಒಂದಷ್ಟು ಎಲ್ಲ ಮಾಡಿಸ್ತಾ ಇರೋದೇನೆ. ನಮಗೆ ಅಂತ ನಾವೇನೂ ಮಾಡಿಸ್ಕೊತಾ ಇಲ್ಲ, ಎಲ್ಲ ಮುಂದೆ ನಮ್ಮ ಮಕ್ಳಿಗೆ ಯೂಸ್ ಆಗಲಿ ಅಂತ ಅಲ್ವಾ ಮಾಡಿಸೋದು. ಅವನೇನಾರು ಹಠ ಮಾಡ್ತಾಯಿದ್ರೆ ಒಂದು 5 ಗ್ರಾಮಲ್ಲಿ ಮಾಡಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಅವನೇನಕ್ಕೋ ಕ್ರೇಜು. ನಾವು ಒಂದ್ಸಲ ನಮ್ಮ ಪ್ರಮೋದ್ ಅವ್ರದ್ದು 2 ಚೈನ್ ಇದೆ ಅಲ್ವಾ, ಒಂದು ಚೈನನ್ನು ಹಾಕಿದ್ವಿ, ಅವನು ಅದನ್ನು ಅಲ್ಲಲ್ಲಿ ಕಡ್ದು ಬಿಟ್ಟಿದ್ದ. ಆ ಕಾರಣಕ್ಕೆ ನಾವು ಅವನಿಗೆ ಚೈನ್ ಹಾಕಲ್ಲ, ಇಲ್ಲಾಂದರೆ ನಾವು ಹಾಕೋಕ್ಕೇನು ನಮಗೆ ಬೇಜಾರೇನಿಲ್ಲ, ಹಾಕ್ತೀವಿ. ಅದನ್ನು ಕಡ್ದು ಬಿಟ್ಟಿದ್ದಾನೆ ಅವನು. ಅದು ನೋಡಿದ್ರೆ ಬೇಜಾರಾಗುತ್ತೆ, ಅಷ್ಟು ಚೆನ್ನಾಗಿರೋದನ್ನ ಕಡ್ದು ಡಿಸೈನ್ನೇ ಹೋಗಿಸ್ಬಿಟ್ಟಿದ್ದಾನೆ ಅಂತ. ಅದಕ್ಕೋಸ್ಕರ ಹಾಕಲ್ಲ ಅಷ್ಟೇ. ಇವಾಗ ಪ್ರಮೋದ್ ಅವರು ನಾನು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ರೆಡಿಯಾಗಿ ಎಲ್ಲೂ ಇಲ್ಲ ಗೈಸ್, ತಾಯಿ ಕಾರ್ಡ್ ತಾಯಿ ಕಾರ್ಡ್ ಅಂದ್ಕೊಂಡು ನಮ್ಮಮ್ಮ ತುಂಬ ದಿನದಿಂದ ಕೇಳ್ತಾನೆ ಇದ್ದರು. ಅವ್ರಿಗೋಸ್ಕರ ಪ್ರಮೋದ್ ಅವರು ಮಾಡಿಸಿದ್ದಾರೆ ತಾಯಿ ಕಾರ್ಡನ್ನ. ಅಪ್ಪುದ್ರಲ್ಲೂ ಅವರೇ ನಮಗೆ ಮಾಡಿಸಿದ್ದು. ಕೆಲವೊಂದು ಕಡೆ ಹೆಂಗೆ ಅಂದರೆ, ಈಗ ನಮ್ಮ ಊರಲ್ಲೆಲ್ಲ ಅವ್ರು ಹೇಳಿದ ಟೈಮ್ಗೆ ಹೋಗಬೇಕು, ಅದೇನೋ ಅವ್ರಿಗೆ ಮಗು ಇದೆಯಂತೆ, ಅದಕ್ಕೆ ಅವ್ರು ಹೇಳೋ ಟೈಮ್ಗೆ ನಾವು ಹೋಗಿ ತಾಯಿ ಕಾರ್ಡನ್ನ ಈಸ್ಕೊಂಡು ಬರ್ಬೇಕಂತೆ. ನಮಗೆ ಮಕ್ಕಳಿಲ್ವಾ, ನಾವು ಕನ್ಸೀವ್ ಅಲ್ವಾ, ಇಲ್ಲಿಂದ ನಾವು ಮಾರ್ಗೋಡ್ನಳ್ಳಿಗಂತ ಟ್ರಾವೆಲ್ ಮಾಡಿ ಅವ್ರು ಹೇಳಿದ ಟೈಮ್ಗೆ ಹೋಗಿ ಈಸ್ಕೋಬೇಕಂತೆ. ಇದೆಷ್ಟು ಮಟ್ಟಿಗೆ ಸರಿ ಅಂತ ನನಗೆ ಗೊತ್ತಿಲ್ಲ. ಅವ್ರಿಗೆ ಮಾತ್ರ ಮಕ್ಕಳಿದ್ದಾರೆ, ಅವ್ರಿಗೆ ಮಾತ್ರ ಫ್ಯಾಮಿಲಿ ಇದೆ, ನಮಗೆ ಮಕ್ಕಳಿಲ್ಲ, ನಾವು ಕನ್ಸೀವ್ ಇಲ್ಲ, ನಮಗೆ ಫ್ಯಾಮಿಲಿ ಇಲ್ಲ, ಆ ಥರ ಅಲ್ಲಲ್ಲ. ಸೊ ಅದಕ್ಕೆ ನಮ್ಮ ಮಮ್ಮಿಗೆ ಅಂದೆ, ಅಲ್ಲಿ ಕ್ಯಾನ್ಸಲ್ ಮಾಡಿಸ್ಬಿಡಿ, ನಾವಿಲ್ಲೇ ಈಸ್ಕೋತೀವಿ ಅಂತ. ಜಸ್ಟ್ ಒಂದು ಕಾಲ್ ಅಷ್ಟೇ ಗೈಸ್ ಅವರು ಕಾಲ್ ಮಾಡಿದ್ದು. ಅಪ್ಪುದ್ರಲ್ಲೂ ಅವರೇ ಮಾಡಿಕೊಟ್ಟಿದ್ದು ನಮಗೆ. ಕಾಲ್ ಮಾಡಿ ಹೇಳಿದ್ವಿ, ಇವತ್ತು ರೆಡಿ ಇದೆ, ಬಂದು ಈಸ್ಕೊಳ್ಳಿ, ನಿಮ್ಗೆ ಯಾವಾಗ ಆಗುತ್ತೆ ಆವಾಗ ಅಂತ ಅಂದರು. ಫ್ರೈಡೇನೇ ಹೇಳಿದರು, ಫ್ರೈಡೇನೇ ಹೋಗೋಕ್ಕಾಗಲಿಲ್ಲ. ಈಗ ಪಾಪ ಮತ್ತೆ ಅವರೇ ಕಾಲ್ ಮಾಡಿ ಬಂದು ಈಸ್ಕೊಳ್ಳಿ ಅಂತ ಹೇಳಿದ್ರು.
ಇಂಥ ಜಾಗ ಬಿಟ್ಬಿಟ್ಟು ನಾವು ಅವ್ರು ಹೇಳಿದ ಟೈಮ್ಗೆ ಹೋಗ್ಬೇಕಂತೆ. ಅದಕ್ಕೆ ನಮ್ಮ ಮಮ್ಮಿಗೆ ಬೈದೆ ನಾನು, ಇಲ್ಲೇ ಆರಾಮಾಗಿ ಕೊಡ್ತಾರೆ, ಅಲ್ಲೇನು ಬೇಡ ನಮಗೆ ಅಂದ್ಬಿಟ್ಟು ನಾವಿಲ್ಲೇ ತಾಯಿ ಕಾರ್ಡನ್ನ ಇಸ್ಕೊತಾ ಇದ್ದೀವಿ. ಇದು ತೊಗೊಳಕ್ಕೆ ಬೇಡ ಅಂತಲೇ ನಾನು ಪ್ರಮೋದ್ ಅವರು ಡಿಸೈಡ್ ಆಗಿದ್ವಿ. ನಮ್ಮ ಮಮ್ಮಿ ಇಲ್ಲ ಬೇಕು, ಅಂಗನವಾಡೀಲಿ ಫುಡ್ ಕೊಡ್ತಾರೆ, ತಗೋ ತಗೋ ತಗೋ, ಏನಕ್ಕೆ ಬಿಡಬೇಕು ಅಂತ ಅಂದರು. ಸರಿ ಆಯಿತು, ನಿಮ್ಮ ಆಸೆ ಏನಕ್ಕೆ ಇದು ಮಾಡೋದು ಅಂದ್ಬಿಟ್ಟು ಅದನ್ನು ಇಸ್ಕೊಂಬರಕ್ಕೆ ಹೋಗ್ತಾ ಇದ್ವಿ. ಹಾಗೆ ಒಂದು ಸಿಂಪಲ್ ಚೆಕಪ್ ಇರುತ್ತೆ ಆ ಗೈನಕಾಲಜಿಸ್ಟ್ ಹತ್ರ, ಆ ಚೆಕಪ್ನು ತೊಗೊಂಬಿಡಿ ಅಂತ ಅಂದಿದ್ದಾರೆ. ಸರಿ ಆಯಿತು, ಬರ್ತೀವಿ ಒಂದು 12:30 ಅಷ್ಟರಲ್ಲಿ ಅಂತ ಹೇಳಿದ್ವಿ. ಇವಾಗ ಹೋಗ್ತಾ ಇದ್ವಿ. ಪ್ರಮೋದ್ ಅವ್ರು ಬೈದೇ ಬಿಟ್ರಲ್ವ ರೀ ನಮ್ಮ ಊರು ನರ್ಸ್ಗೆ, ಹೆಂಗೆ ಹೇಳ್ತಾರೆ ಅಲ್ವಾ?
ಫೋಟೋ ದೂರ ಬೀಳ್ತು.
ಹೌದಾ? ನೀನು ಕೂರ್ತಾನೆ ಇಲ್ಲ. ದೇವ್ರ ಮನೇಲಿ ಎಲ್ಲರೂ ಬಿದ್ದೈತೆ ನೋಡು. ಹ್ಞೂ ಎಸ್, ಇದು ಬೆಳಗ್ಗೆ ಪೂಜೆ ಮಾಡಿರೋದು ಪ್ರಮೋದ್ ಅವ್ರು ವಿಡಿಯೋ ಮಾಡಿದ್ದಾರೆ. ಬಟ್ ನನಗೆ ಗೊತ್ತೇ ಇಲ್ಲ, ನಾನು ವೀಡಿಯೋನು ಮಾಡಿರಲಿಲ್ಲ, ಅವರು ವಿಡಿಯೋ ಮಾಡ್ಕೊಂಡಿದ್ದಾರೆ. ನಾನು ಇವಾಗ ಎಡಿಟ್ ಮಾಡುವಾಗ ನೋಡ್ತೀನಿ, ನೀಟಾಗಿ ಎಷ್ಟು ನೀಟಾಗಿ ವೀಡಿಯೋ ಕವರ್ ಮಾಡ್ತಾರೆ ನೋಡಿ. ನಾನು ಪೂಜೆ ಮಾಡುವಾಗ ವೀಡಿಯೋ ಮಾಡ್ತೀನಿ, ಬಟ್ ಇಷ್ಟು ಕ್ಲಿಯರಾಗಿ ಇಷ್ಟು ನೀಟಾಗಿ ನಾವು ವೀಡಿಯೋನೇ ಮಾಡೋಕ್ಕೆ ಬರಲ್ಲ. ಅವರು ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತಾರೆ. ಒಂಥರ ಡ್ರೋನ್ ಶೂಟ್ ಬರುತ್ತಲ್ಲ ಗೈಸ್, ಆ ರೀತಿ ಮಾಡ್ತಾರೆ ನೀಟಾಗಿ. ಆ್ಯಂಡ್ ಅದಲ್ಲದೆ ಫುಲ್ಲು ಮನೆಯೆಲ್ಲ ಕ್ಲೀನ್ ಆಗಿರೋದೆಲ್ಲ ತೋರಿಸಿದ್ದಾರೆ. ನಾನು ಅಲ್ಲೇ ಕೂತಿದ್ದೀನಿ, ಕಮೆಂಟಿಗೆ ರಿಪ್ಲೈ ಮಾಡ್ತಾಯಿದ್ದೀನಿ, ನಾನು ಆ ಕಡೆ ಅಬ್ಸರ್ವೇ ಮಾಡಿಲ್ಲ. ಎಸ್ ಗೈಸ್, ಹೊರಟ್ವಿ. ನಮ್ಮ ಕಾರ್ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ದಾರೆ ನಮ್ಮ ಮಾವ. ಫುಲ್ ಪಳ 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 ಅಂತ ಅದೇ. ಅರೇ ಐಡಿಯಾ ಸಿಕ್ತು ನೋಡು. ಗೈಸ್, ಎಣ್ಣೆ ಹಾಕ್ಬಿಟ್ಟಿದ್ದೀನಿ. ನಾಳೆ ಸ್ಕ್ಯಾನಿಂಗ್ ಇದೆ ಅಲ್ಲ ನನಗೆ, ಅದಕ್ಕೆ ತಲೆಗೆ ಸ್ನಾನ ಮಾಡಬೇಕು ನೀಟಾಗಿ ಅಂದ್ಬಿಟ್ಟು ದೇವ್ರ ಕೈ ಮುಕ್ಕೊಂಡು ಹೋಗ್ಬೇಕಲ್ಲ. ನಾಳೆನು ಮಂಗಳವಾರ, ಅದಕ್ಕೆ ತಲೆಗೆ ಎಣ್ಣೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇವತ್ತು ಬರೀ ಮೈ ಸ್ನಾನ.
ನಾವು ಇತ್ತೀಚೆಗೆ ಕ್ಲಾತ್ಗಳು ತಗೊಳ್ಳೋದೇ ಕಡಿಮೆ ಮಾಡಿದೀವಲ್ಲ, ತುಂಬ ಕಡಿಮೆ ಮಾಡಿದ್ದೀವಿ. ಏನಕ್ಕೆ ಅಂದರೆ ನಾನು ತಗೊಳ್ಳಲ್ಲ, ಅದಕ್ಕೆ ಅವ್ರು ತಗೊಳ್ಳಲ್ಲ. ಆವಾಗ ಪೈಪೋಟಿಗೆ ತಗೋತಾ ಇದ್ವಿ ಇಬ್ಬರು. ನೀನು ತಗೊಂಡೆ, ನಾನು ತಗೋತೀನಿ ರೀ, ಇಲ್ಲೇ ATMಲ್ಲಿ ಕ್ಯಾಶ್ ತಗೊಂಡು ತೊಗೊಂಡು ಹಂಗೆ ಬರಬೇಕಾಗುತ್ತೆ. ಹಾಸ್ಪಿಟಲಿಗೆ ಬಂದ್ವಿ. ಎಷ್ಟು ಜನ ಹೆಂಗೆ ಕಾಯ್ಕೊಂಡಿದ್ರು ಅಂದರೆ ನಂಗೆ ನೋಡ್ಬಿಟ್ಟು ಯಪ್ಪ ಅನ್ನಿಸ್ಬಿಡ್ತು. Because ನಾನು ಅಪ್ಪುದ್ರಲ್ಲೂ ಈ ಥರ ಕಾಯ್ಕೊಂಡು ತೋರಿಸಿರೋದು ನನಗೆ ನೆನಪಿಲ್ಲ. ಅದರಲ್ಲೂ ಅಷ್ಟೇ ಪ್ರೈವೇಟಲ್ಲೇ ನಾವು ತೋರಿಸಿರೋದು. ಡೆಲಿವರಿಗೆ ಮಾತ್ರ ನಾನು ಕೊರೋನಾ ಅಂದ್ಬಿಟ್ಟು ಚೆಲುವಾಂಬದಲ್ಲಿ ತೋರಿಸಿದ್ದು. ಇದರಲ್ಲೂ ತೋರಿಸಿಲ್ಲ, ಅದರಲ್ಲೂ ತೋರಿಸಿಲ್ಲಲ್ಲ. ಜನ ನೋಡ್ಬಿಟ್ಟು ನನಗೆ ಒಂಥರ ಬೇಜಾರಾಗೋಯ್ತು. ಎಷ್ಟೊತ್ತವರೆಗೂ ಪ್ರೆಗ್ನೆಂಟ್ ಲೇಡೀಸ್ನ ಅಷ್ಟೊಂದು ಕೂರಿಸ್ಕೊಂಡು ಎಂಟ್ರಿನ ಮಾಡ್ಕೋತಾ ಇದ್ರಲ್ಲ ಅಂತ. ಎಸ್ ಗೈಸ್, ಹಾಸ್ಪಿಟಲಲ್ಲಿ ಏನು ಜಾಸ್ತಿ ಹೊತ್ತಾಗಲಿಲ್ಲ, ಬೇಗನೆ ಆಯಿತು. ಪಾಪ ಎಲ್ಲ ಪಿಳಿ ಪಿಳಿ ಅಂತ ನನ್ನೇ ನೋಡ್ತಾಯಿದ್ರು. ಅಷ್ಟೊಂದು ಜನ ಅಷ್ಟೊತ್ತು ಕಾಯ್ಕೊಂಡಿದ್ರು. ಬಟ್ ನಾವು ಹಿಂಗೆ ಹೋಗಿ ಹಿಂಗೆ ಕೆಲಸ ಆಗೋಯ್ತಲ್ಲ, ಎಲ್ಲ ನನ್ನೇ ನೋಡ್ತಾ ಇದ್ದಾರೆ. ಈ ಹುಡುಗಿ ಏನು ಇವಾಗ ಬಂದು ಅವಾಗಲೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೆ, ನಾವಿನ್ನೂ ಕೂತಿದ್ದೀವಲ್ಲ ಅಂತ. ಮತ್ತು ಅವರು ಇಲ್ಲಿ ಏನು ಕರ್ಸ್ಕೊತಿರ್ಲಿಲ್ವಂತೆ, ಆ ಮನೆ ಹತ್ರ ಬಂದಿದ್ರಂತೆ, ನಾವೇನೋ ಕಾಲ್ ಪಿಕ್ ಮಾಡಿಲ್ಲ. ಮತ್ತು ಅವ್ರಿಗೆ ಕರೆಕ್ಟಾಗಿ ಮನೆ ಗೊತ್ತಾಗಿಲ್ವಂತೆ. ಚೆಕಪ್ಗೆ ಏನು ಬರೋದು ಬೇಡ, ನಾವೇ ಬಂದು ಅಲ್ಲೇ ಚೆಕಪ್ ತೊಗೋತೀವಿ ಮನೆ ಹತ್ರನೇ, ಸೊ ನಮ್ಗೊಂದ್ಸಲ ಮನೆ ತೋರಿಸ್ಕೊಡಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಬಂದ್ವಿ. ತಾಯಿ ಕಾರ್ಡು ಇನ್ನೂ ಬಂದಿಲ್ವಂತೆ, ಈಗ ಜೆರಾಕ್ಸ್ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನ ಬರುತ್ತೆ, ಅವಾಗ ಕೊಡ್ತೀನಿ. ಸದ್ಯಕ್ಕೆ ಇವಾಗ ಇದಕ್ಕೇನು ಫೋಟೋ ಅಂಟಿಸ್ಬೇಡಿ, ನನಗೊಂದು ಫೋಟೋ ಕೊಡಿ ಅಂದ್ಬಿಟ್ಟು ಒಂದು ಫೋಟೋ ಇಸ್ಕೊಂಡ್ರು. ಪಾಪ ಬೇಗ ಮಾಡಿಕೊಟ್ರು. ಅವರು ವರ್ಕಿಗೆ ಹೋಗಬೇಕು ಅಂದಿದ್ದಕ್ಕೆ ಚಕ ಚಕ ಅಂತ ಬೇಗ ಮಾಡಿ ಕೊಟ್ಟರು. ಖುಷಿ ಆಯ್ತಲ್ಲ ರೀ. ನಾವು ಲಾಸ್ಟ್ ಅಪ್ಪುದ್ರಲ್ಲೂ ಹಿಂಗೆ ಮಾಡಿದ್ರಲ್ಲ, ನಾವು ಡೆಲಿವರಿ ಆದಮೇಲೆ ಸ್ವೀಟ್ ತೊಗೊಂಡೋಗಿ ಕೊಟ್ಟಿದ್ವಿ ಅವರಿಗೆ, ನೆನ್ಪಿಟ್ಕೊಂಡು. ಅವರು ಇದ್ದರು. ಅವರು ಇವಾಗ ನಾನು ಆ ಏರಿಯಾಗೆ ಮಾಡ್ತಾ ಇಲ್ಲ ತಾಯಿ ಕಾರ್ಡು, ಅದಕ್ಕೆ ಇವ್ರ ಕೈಲಿ ಮಾಡಿಸ್ತಾ ಇದ್ದೀನಿ ಅಂದ್ಬಿಟ್ಟು ಇನ್ನೊಬ್ಬರು ರೆಫರ್ ಮಾಡಿದ್ರು. ಅವರು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಮತ್ತು ಈ ಸಲ ಅಂತೂ ನಾಳೆ ಸ್ಕ್ಯಾನಿಂಗ್ ಹೋದಾಗ ಗೊತ್ತಿಲ್ಲ, ಸರಿ ಉಗಿಸ್ಕೋತೀನಿ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಯಾಕೋ ವೆಯ್ಟು ನನಗೆ 8 kg ಕಡಿಮೆ ವೆಯ್ಟ್ ಬಂದಿದ್ದೀನಿ ಇಲ್ಲಿ.
7.
7, 7 kg ಕಡಿಮೆ ವೆಯ್ಟ್ ತೋರಿಸ್ತಾ ಇದೆ. ಯಪ್ಪ, ಎಷ್ಟಿದ್ದು ಇಷ್ಟು ಸಡನ್ನಾಗಿ 7 kg ಅಂದರೆ ಹೆಂಗೆ ಗಾಯ್ಸ್? ಯಪ್ಪ, ನಂಗೆ ಭಯನೇ ಆಗೋಯ್ತು ವೆಯ್ಟ್ ನೋಡಿ. ಅವರು ಇದು ನೋಡ್ತಾರೆ, ಆ ವೆಯ್ಟು ನೋಡ್ತಾರೆ, ಎಲ್ಲಿ ಇಷ್ಟೊಂದು ಸಣ್ಣ ಆಗೋಗಿದ್ದೀರಾ, ಇಷ್ಟು ಕಡಿಮೆ ವೆಯ್ಟ್ ಇರಬಾರ್ದು ನೀವು, ಪ್ರೆಗ್ನೆನ್ಸಿಲಿ ಇಷ್ಟೇ ವೆಯ್ಟಾ, ನಾರ್ಮಲ್ ವೆಯ್ಟೇ ಇನ್ನೂ ಜಾಸ್ತಿ ಇರ್ತಾರೆ, ನೀವೇನು ಇಷ್ಟೇ ಇದ್ದೀರಲ್ಲ ಪ್ರೆಗ್ನೆಂಟಲ್ಲೂ ಅಂತಿದ್ರು. ಪ್ರಮೋದ್ ಅವ್ರು ಇರು ನೋಡೋಣ, ಏನು ಹೆದರ್ಕೋಬೇಡ, ನಾಳೆ ಅಲ್ಲಿ ನಿನಗೆ ವೆಯ್ಟ್ ಚೆಕ್ ಮಾಡಿದಾಗ ನಿನಗೆ ಗೊತ್ತಾಗುತ್ತೆ ಅಂತ ಅಂದಿದ್ದಾರೆ. ಅಲ್ಲೂ ಇಷ್ಟೇ ಬಂದ್ಬಿಟ್ರಂತೂ ಮುಗೀತು. ನಾನು ನಾರ್ಮಲ್ ಪ್ರೆಗ್ನೆನ್ಸಿಗಿಂತ ಮುಂಚೆ ಎಷ್ಟಿದ್ದೆ ಅಷ್ಟೇ ಎಷ್ಟಿದ್ದೀನಿ ಗೈಸ್ ನಾನು. ಯಪ್ಪ, ಗೊತ್ತಿಲ್ಲ ನಾಳೆ ಏನಾಗುತ್ತೋ. ಚಿನ್ನಿ ಅಷ್ಟೇ ಬಂದ್ಬಿಟ್ರೆ ಏನು ಮಾಡೋದು?
ಏ, ಇವ್ರದ್ದೊಂಥರ ಮಷೀನ್ ಇರುತ್ತೆ ಅದು ಅಲ್ಲಿ ಬೇರೆ.
ಕಂಪ್ಯೂಟ್ರ್ ಥರ ಇತ್ತು ರೀ.
ನೋಡೋಣ, ಗೊತ್ತಾಗುತ್ತೆ ಅಲ್ಲಿ, ನಾಳೆ ಗೊತ್ತಾಗುತ್ತೆ.
ನಾಳೆ ಗೊತ್ತಾಗುತ್ತೆ ಗೈಸ್. ಈ ವೆಯ್ಟ್ ಬರದೇ ಹೋದರೆ ಸಾಕು, ಇಲ್ಲ ಅಂದರೆ ಇನ್ನೇನು ಒಂದು ಮಂತು ಅಂತ ಅಂದ್ಕೊಂಡಿದ್ವಿ. ಇವರು ಅದನ್ನೇ ಹೇಳಿದಲ್ವ, ಇನ್ನೇನು ಒನ್ ಮಂತ್ ಅಷ್ಟೇ ನಿಮಗೆ ಅಂತ ತಾನೇ, ಪ್ರೀ ಮೆಚ್ಯೂರ್ಡ್ ಬೇಬಿ ಆಗಿರೋದ್ರಿಂದ. ಇನ್ನೊಂದು ಮಂತ್ಗೆ ನಾನು ಇಷ್ಟೊಂದು ವೆಯ್ಟ್ ಕಡಿಮೆ ಆಗಿಬಿಟ್ರೆ ಹೆಂಗೆ ನನ್ನ ಪೇಯ್ನ ನಾನು ತಡ್ಕೊಳಕ್ಕೆ ಸಾಧ್ಯ? ಯಪ್ಪ, ನಮ್ಮ ಮಮ್ಮಿಗೆ ಒಂದು ಫೋಟೋ ಕಳಿಸ್ಬಿಡ್ಬೇಕಿದು. ಪ್ರಮೋದ್ ಅವರು ಸ್ವಲ್ಪ ತರಕಾರಿ ತೊಗೊಂಡ್ಬಿಡ್ತೀನಿ ಅಂದ್ಬಿಟ್ಟು ಅಲ್ಲೇ ಹಾಸ್ಪಿಟಲಿಂದ ಮುಂದೆನೆಲ್ಲೇ JP ನಗರದಲ್ಲೇ ಅಲ್ವಾ, ಸೊ ಅಲ್ಲಿ ಮುಗಿಸ್ಕೊಂಡು ಹಂಗೆ ತರಕಾರಿನ ತಗೋತಾಯಿದ್ರು. ನನ್ನಂತೂ ಇಳಿಸೋದೇ ಇಲ್ಲ ಅವ್ರು ಇವಾಗ. ಮುಂಚೆ ಆದರೂ ಬಾ ನೀನು ತಗೋ ನೀನು ನೋಡು ಅಂತಿದ್ರು, ಬಟ್ ಇವಾಗಂತೂ ನೀನು ಆರಾಮ್ಸೆ ಕೂತಿರು ನಾನು ಹೋಗಿ ತೊಗೊಂಬರ್ತೀನಿ ಅಂದ್ಬಿಟ್ಟು ಹೋಗ್ತಾರೆ. ಎಲ್ಲೇ ಆದರೂ ಅಷ್ಟೇ, ಅವರೇ ಹೋಗಿ ಚಾಯ್ಸ್ ಮಾಡಿಕೊಂಡು ಎಲ್ಲ ತೊಗೊಂಡು ಬರ್ತಾರೆ.
ಕಕ್ಕ ಮಾಡ್ಕೊಂಡಿದ್ದೆ.
ಅಯ್ಯೋ ಯಾಕೆ ನಿಜ? ಮತ್ತು ಚಡ್ಡಿ ಹಾಕಿದೀಯಾ? ಮತ್ತು ಚೆನ್ನಾಗೈತೆ ಚಡ್ಡಿ. ಬಾಯ್ ಮಾಡು ಅಂಕಲ್ಗೆ.
ಬಾಯ್.
ನಿಜ ಮಾಡ್ಕೊಬಿಟ್ಟಿದ್ಯಾ ಹೇಳು. ಸಾಕಷ್ಟು ಮಾತಾಡ್ತಾನೆ ಗೈಸ್. ಟೂ ಮಾಡ್ಕೊಬಂದವನೆ. ಏನು ಮಾಡ್ಕೊಬಂದವನೆ ಹೇಳಿ? ಅದೇ ಬರೀ ಟೂ ಮಾಡ್ಕೊಬಂದವನಲ್ಲ.
ಒಂದೇನೆ ಬಿರಿಯಾನಿ ಜಾಸ್ತಿ ಆಗಿದೆ.
ಮೂರು ಮೂರು ಸಲ ತಿಂದ್ಬಿಟ್ಟು ಟೂ ಮಾಡ್ಕೊಂಬಂದವನು. ಏನು ಮಾಡ್ತಾಯಿದ್ದೆ?
ರೈಸ್.
ಯಾಕೆ ಮಾಡ್ತಾಯಿದ್ಯಾ?
ಹ್ಞೂ.
ದೋಸೆನೇ ಐತಲ್ಲ.
ದೋಸೆ ಒಂದು ಸ್ವಲ್ಪನೇ ಇದೆ.
ನಾನು ಮಾರ್ನಿಂಗ್ ಪೂಜೆ ವೀಡಿಯೋ ಮಾಡಿಲ್ವಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಬಟ್ ನನಗೆ ಆಮೇಲೆ ಗೊತ್ತಾಗಿರೋದು ವೀಡಿಯೋ ಮಾಡಿದ್ದಾರೆ ಅಂತ. ಸೊ ನೈಟಿನೂ ಪೂಜೆ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಪೂಜೆನ ಮಾಡ್ತಾಯಿದ್ರು. ಸೊ ನಾನು ಹಂಗೆ ವೀಡಿಯೋ ಮಾಡ್ತಾಯಿದ್ದೆ. ಅಪ್ಪು ಬಂದು ತರಲೆ ಮಾಡ್ತಾಯಿದ್ದ, ಕುಣಿತಾ ಇದ್ದ, ಏನೋ ಒಂಥರ ಪಾಸಿಟಿವ್. ಆಮೇಲೆ ಕಾಫಿ ಬೇಕು ಅಂದ, ಕಾಫಿನೂ ಮಾಡಿಕೊಟ್ಟೆ. ಅವ್ರು ಪೂಜೆ ಮಾಡ್ತಾಯಿದ್ರೆ ಒಂದು ಕಾಫಿ ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ಮಾತಾಡು. ಬಂದ್ರೇನು ಪಾರ್ಸಲ್?
ಪಾರ್ಸಲ್ ಏನು ಪಾರ್ಸಲ್? ಹ್ಞೂ.
ವಿಡಿಯೋ ಆನ್ ಮಾಡಿದ್ರೆ ಏನಕ್ಕೆ ಸೈಲೆಂಟ್ ಐತಿ ಅಪ್ಪು? ಹೇಳು ಚಿನ್ನಿ, ಪಾರ್ಸಲ್ ಅಂದರೆ ಯಾವುದು ಅಂತೀಯ? ಗೇಟ್ ಸೌಂಡ್ ಆಗಲಿಲ್ಲ.
ಹೌದು.
ಏನು ತಿಂದಿದ್ಯಾ?
ಅವ್ರು ಲೇಟಾಗಲ್ವ ಬರೋದು 7:30ಗೆ?
ಅವನು ಬೇಗ ಆಗಿದ್ರೆ ಬೇಗ ಬರ್ತಾರೆ.
ಮೆದ್ದೆ ಏನಿಲ್ಲ, ಮೆದ್ದೆ ಅಷ್ಟೇ.
ನಿದ್ದೆ ಅಷ್ಟೇ? ಯಾಕೆ ಟೂ ಮಾಡ್ಕೊಂಬಂದಿದ್ಯಲ್ಲ ಸ್ಕೂಲಲ್ಲಿ?
ಇದೆಲ್ಲ ಇರುವುದು ಮುಗೀತದೆ.
ಅದೆಲ್ಲ ಹೇಳ್ಬಿಡಮ್ಮ, ವಿಡಿಯೋದಲ್ಲಿ ಹೋಯ್ತದೆ.
ಲೆವೆಲ್ ಡಿಲೀಟ್ ಮಾಡ್ಬೇಕಾಗ್ತದೆ.
ಮಾಡಲ್ಲ ನಾನು.
ಆಮೇಲೆ
ಆ್ಯಕ್ಚುಲಿ ಅವನು ಬೇಕು ಅಂತ ಮಾಡ್ಕೊಂಡಿರೋದಲ್ಲ, ಅವನು ಎಕ್ಸ್ಪ್ಲೈನ್ ಮಾಡ್ದ, ಅರ್ಜೆಂಟ್ ಆಗೋಗಿತ್ತಂತೆ, ಏನೋ ಬರೀತಿದ್ನಂತೆ, ಬರೆದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು. ಸೊ ಕೂತಿದ್ದಾನೆ, ಅದು ಒಂದು ಸ್ವಲ್ಪ ಹೊರಗಡೆ ಬಂದ್ಬಿಟ್ಟು
ಟುಸ್ ಬಿಡೋದ ಅಂತ, ಅದು ಟುಸ್ ಬಂದಿಲ್ಲ, ಕಕ್ಕಾಯಿ ಮಾಡ್ಬಿಡ್ಕ ಮಾಡಕ್ಕೆ ಅಂತ.
ಆಮೇಲೆ ಕರ್ಕೊಂಡೋದ್ರ ಆಂಟಿ.
ಟುಸ್ ಮಾಡಕಂಡ್ರೆ ಹಂಗೆ ಟುಸ್ ಮಾಡಕೊಂಡ್ರೆ
ಟುಸ್ ಅಂದ್ರೆ ಏನೇನು ಗ್ಯಾಸು
ಹ್ಞೂ.
ಗ್ಯಾಸು ಗ್ಯಾಸ್ ಗ್ಯಾಸ್ ಗ್ಯಾಸು, ಅದು ಗ್ಯಾಸು ಮಾಡಕ್ಕೆ ಬರ್ಲಿಲ್ಲ, ಕಕ್ಕಡೆ ಬರ್ಬಿಟ್ಟು
ವಿಡಿಯೋದಲ್ಲಿ ಹೇಳ್ಬಾರ್ದು ಅಂತಾರೆ. ಅಯ್ಯೋ ಒಳ್ಳೆ ಕತೆ.
ಆಮೇಲೆ ನಿಗಿಸ್ಕೊಂಡು ಹೋಯ್ತದೆ.
ಹಿಂಗೆ ಹೋಯ್ತಿದ್ದಾ ಆಂಟಿ ಪಾಪ ತೊಳೆದು ಅದನ್ನ ಕವರ್ಗೆ ಹಾಕಿ ಕಳಿಸಿದ್ದಾರೆ.
ತೊಳ್ದಿಲ್ಲ ತೊಳ್ದಿಲ್ಲ, ನಾವು ತೊಳಿಬೇಕು.
ನಿನ್ನ ಬ್ಯಾಗ್ ತೊಳೆದ್ರು ತಾನೆ?
ಬ್ಯಾಗ್ ತೊಳೆದ್ರು.
ಹಾಂ, ಅದನ್ನು ಕವರ್ಗೆ ಹಾಕಿ ಕಳಿಸಿದ್ದಾರೆ. ಅದನ್ನು ತೊಳ್ಕೊಡ್ಬೇಕಾ ನಿನಗೆ? ಅವ್ರಿಗೆ ಅದು ಹೆಂಗೆ ಬೀಸ್ತಾವ ನೋಡು.
ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದೆ. ಪ್ರಮೋದ್ ಅವ್ರಿಗೆ ಹೇಳಿದೆ ಪ್ರಸಾದ ಕೊಡ್ತಾರ ನೋಡಿ ಅಂತ.
ಪೂಜೆ ನಡೀತಿದೆ, ಪ್ರಸಾದ ಕೊಡ್ತೀರ.
ಆ್ಯಕ್ಚುಲಿ ನಮ್ಮ ಏರಿಯಾದವ್ರಿಗೆ ಅಪ್ಡೇಟ್ ಬರುತ್ತೆ, ಒಂದು ಗ್ರೂಪ್ ಇದೆ, ಗ್ರೂಪ್ಗೆ ಇಂಥ ದಿನ ಇಂಥ ಪೂಜೆ ಇರುತ್ತೆ, ಪ್ರಸಾದ ಇರುತ್ತೆ ಅಂದ್ಕೊಂಡು ಮೆಸೇಜ್ ಬರುತ್ತೆ. ಮೆಸೇಜ್ನ ನೋಡಿದ್ರು, ಅದರಲ್ಲಿ ಇವತ್ತು ಕಾರ್ತಿಕ ಸೋಮವಾರ ಅಲ್ವಾ, ಲಾಸ್ಟು ದೀಪಾಲಂಕಾರ ಇದೆ ಮತ್ತು ವಿಶೇಷ ಪೂಜೆ ಇದೆ ಅಂದ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ.
ದೀಪ.
ಅದಕ್ಕೆ ಹೇಳ್ತಾ ಇದ್ದೆ ಹೋಗೋಣ ರೀ ಅಂತ. ಕಾರಣ ನಂಗೆ ಪ್ರಸಾದ ಅಂದರೆ ತುಂಬ ಇಷ್ಟ, ನಿಮಗೆ ಗೊತ್ತಲ್ವ, ಅದರಿಂದ ನನಗೆ ಹೋಗ್ತೀನಿ.
ನಂಗೂ ಇಷ್ಟ ಅಪ್ಪ, ನಂಗೂ ಇಷ್ಟ.
ಈಗ ಔಟ್ಸೈಡ್ ಅಂತೂ ನಾನು ಫುಡ್ ತಿನ್ನೋಕ್ಕೆ ಹೋಗಲ್ಲ, ಹೋದ್ರೂ ಸುಮ್ಮನೆ ಹೋಗ್ಬಿಟ್ಟು ಹಿಂಗೆ ಬಂದ್ಬಿಡ್ತೀನಿ ಹೊರತು ಔಟ್ಸೈಡ್ ಫುಡ್ ಏನೂ ಅಲೋಡ್ ಮಾಡ್ತಾಯಿಲ್ಲ.
ಚಿಚ್ಚಿ ಕಲಿ ಚಿಚ್ಚಿ ಕಲಿ ಚಿಚ್ಚಿ ಕಲಿ.
ಸುಮ್ಮನೆ ಗ್ಯಾಸ್ ಜಾಸ್ತಿ ಆಗಿ ಏನಕ್ಕೆ ಮತ್ತೆ ತಲೆನೋವು ಬಂದು ಆ ಗ್ಲೂಕೋಸ್ ಹಾಕ್ಸ್ಕೊಳಕ್ಕಾಗಲ್ಲ. ಅಪ್ಪದ್ರಲ್ಲಂತೂ ವೀಕ್ಲಿ ಒನ್ ಟೈಮ್ ಆದರೂ ಹಾಕ್ಸ್ಕೊತಾ ಇದ್ದೆ. ಇದರಲ್ಲಿ ನಾನು 7 ಮಂತ್ಸ್ಗೆ 2 ಟೈಮ್ ಹಾಕ್ಸ್ಕೊಂಡಿದ್ದೀನಿ, ಗ್ರೇಟ್ ಅಂತಲೇ ಹೇಳ್ಬೋದು. ರೆಕಾರ್ಡ್ ಆಗ್ತಿದೆಯಾ? ಸ್ಟಾರ್ಟಾ?
ನೋಡಿ ಪ್ರಮೋದ.
ಹ್ಞೂ, ನೋಡಿ ಪ್ರಮೋದ್ ಅಂತ.
ಏ ಇರೋ, ಅದು ಸ್ಟಾಪಾಗಿ ಬಿಡಗಂಟ ಇರು.
23,
ಬೇಗ ಗಿಲ್ಲು.
ಇನ್ನು 100% ಇಷ್ಟು ಬರಲ್ಲ.
ಸ್ಟಾಪ್ ಮಾಡು ಅಷ್ಟೇ. ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ.
ಅರ್ಥ
1 minute 9 seconds.
ಕಡಪಲ್ಲಿ
ಆನ್ ಮಾಡು.
ಇಬ್ಬರು ಕಾಣ್ತಾ ಇದೀವಾ? ಹಾಂ ಮಾಡಿ. ಒಯ್,
ಯಾಕೆ?
ಒಂದು ಬೆಳ್ಳಲ್ಲಿ ಹಿಡ್ಕೋಬೇಕು,
ಅದು ತಿರ್ಗೋದು ಇಂಪಾರ್ಟೆಂಟ್ ತಾನೇ?
ತಿರ್ಗಿರ್ತದಿಲ್ಲ.
ಹಾಂ
ಅಫುಲ್ಲಪ್ಪ, ಅಫುಲ್ಲ
ನಾನು ಅದು ಬಿದೋಗಿದ್ರು ಟೈಮ್ ಕೌಂಟ್ ಇಲ್ಲ,
ಅಮ್ಮ ಅಫುಲ್ಲ.
ಮಾಡಬೇಡ ಇರು.
ಹಾಂ ಮಾಡು.
ಅದು ಬಿದೋದ್ರೂ ಕೌಂಟ್ ಇಲ್ಲ, Balance important.
ಯಾಕೆ? Balance ಎಲ್ಲ ತಿರ್ಗೋದು ಇಂಪಾರ್ಟೆಂಟು.
ಆ ಥರ ತಿರ್ಗ್ಸಂದ್ರೆ ಇನ್ನೂ ಜೋರಾಗಿ ತಿರ್ಗ್ತದೆ.
ಓಯ್ ಕಪ್ಪಿ, ಹಂಗ್ ಮಾಡ್ಬೇಕು. ಆಮೇಲೆ ಕೊಟ್ಟಂಗೆ ಕೆಕ್ರ ಪಿಕ್ರ ಮಾಡುವ.
ಈ ಥರ ಮಾಡಬೇಕು. ಆಮೇಲೆ ಐತೆ ವಿಡಿಯೋ. ಹಾಂ, ಆಮೇಲೆ ಹೋಗುವಂತೀರು.
ತಿನ್ನು ಹತ್ರ ಕಾಲು ತಿನ್ನು. ಊ ಬಿಡು ಬಿಡು.
ಮೋಸ ಇದು. ಹಿಂಗೆ ಹಿಡ್ಕೊಂಡ್ರು ಬ್ಯಾಲೆನ್ಸನೇ.
ಹಂಗೆ ಇಟ್ಕೊಂಡ್ರೆ ಇನ್ನೂ ಜೋರಾಗಿ ಆಡ್ತಾ ಇದೆ.
ಬ್ಯಾಲೆನ್ಸ್ ಅಲ್ಲ, ಹಿಂಗೆ ತಿರ್ಗೋದು ಅಂತ ಲೆಕ್ಕ.
ಆ ಇಲ್ಲಿ ಹಿಡ್ಕೊಂಡಿದೆ. ಆ ಕಿತಿಕ್ ಸಲಿ ಕಿತಿಕ್ ಸಲಿ ಕಿತಿಕ್ ಸಲಿ.
ಇದು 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 ವಾ.
ನಾನು ನಾನು
10 ಸೆಕೆಂಡ್ಸ್ ಅಷ್ಟೇ.
ನಾನು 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 ನಾನು
10 ಸೆಕೆಂಡ್ಸ್. ಹಿಂಗಾದ್ರೆ ನೋಡು.
ಗೈಸ್, ಅಪ್ಪುನು ಮಾಡ್ತಾನಂತೆ. ನಾನು ಮಾಡಿದ್ದೀನಲ್ಲಮ್ಮ, ನೀನು ವೀಡಿಯೋ ಮಾಡಮ್ಮ ಅಂದ. ಅದಕ್ಕೆ ಮಾಡ್ತಾಯಿದ್ದೀನಿ. ಮಾಡು ಮೊನ್ನೆ.
ಬ್ಯಾಲೆನ್ಸ್ ಒಂದ್ ಕೈಯಲ್ಲಿ ಇಟ್ಕೋಬೇಕು ಅಪ್ಪು.
ನಾನು ಹೇಳ್ಕೊಡ್ತೀನಿ, ನಂಗೆ ಮಾಡು.
Out out out.
Yes guys, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀವಿ. I hope ಈ ವಿಡಿಯೋ ನೀವು ಎಂಜಾಯ್ ಮಾಡಿರ್ತೀರ ಅಪ್ಪು ಮಾತುಗಳಿಂದ ಅಂತ ಗೊತ್ತು ಖಂಡಿತ. ಆ್ಯಂಡ್ ತುಂಬ ಜನ ಹೇಳ್ತಾ ಇರ್ತೀರಾ, ಅಪ್ಪು ಅಂದರೆ ನಮ್ಮ ಮಕ್ಳಿಗೂ ಇಷ್ಟ, ನಮಗೂ ಇಷ್ಟ ಅಂತ. Thank you so much ಎಲ್ಲರಿಗೂ. ಆ್ಯಂಡ್ ಇತ್ತೀಚೆಗೆ ಅವನು ತರಲೆ ಮಾತುಗಳು ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಈ ಮಾತುಗಳು ಮುಂದೆ ಸಿಗಲ್ಲ ನಮಗೆ. ಸೊ ಇಂಥ ಟೈಮಲ್ಲೇ ನಮಗೆ ಇಂಥ ಮಾತುಗಳೆಲ್ಲ ಸಿಗೋದು. ಸೊ ನಾವು ಎಂಜಾಯ್ ಮಾಡ್ತಾಯಿದ್ದೀವಿ. ಒಂದೊಂದು ಸಲ ಹೊಡಿತೀವಿ ತಪ್ಪು ಮಾಡಿದಾಗ, ಅತಿ ಆಗಬಾರ್ದು ಅಂತ ಹೊಡಿತೀವಿ ಅಷ್ಟೇ. ಅದು ಬಿಟ್ಟು ಅವನಿಗೆ ಮುದ್ದೆ ಜಾಸ್ತಿ ಇರುತ್ತೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.